ಕಾಂಗ್ರೆಸ್ನವರು ಎಲ್ಲ ಕಡೆಯಿಂದ ಲೂಟಿ ಮಾಡಿ ಯಂತ್ರಗಳಿಂದ ಕೆಲಸ, ಅದು ಆಕ್ಚುಲಿ ಕೊಡಬೇಕಾಗಿರೋದು ಬಡ ಜನರಿಗೆ ಕೆಲಸ ಕೊಡಬೇಕಾಗಿರೋದು. ಯಂತ್ರಗಳು ಬಡವನ, ಯಂತ್ರಗಳ ಕೈಯಲ್ಲಿ, ಕಾಂಟ್ರಾಕ್ಟ್ ಕೈಯಲ್ಲಿ ಕೆಲಸ ಮಾಡೋದು, ಬಡವರನ್ನ ಪಟ್ಟಿ ಮಾಡೋದು, ಖಾತೆಗಳು ತೆಗೆಯೋದು, ಅವರ ಡೆಬಿಟ್ ಕಾರ್ಡ್ಗಳೆಲ್ಲ ಜೋಬಲ್ಲಿ ಇಟ್ಕೊಂಡಿರೋದು, ಕ್ಯಾಶ್ ಆದ್ಮೇಲೆ ಆ ಖಾತೆಗೆ ಬಂದ ಮೇಲೆ ಅದನ್ನು ಇವರೇ ಡ್ರಾ ಮಾಡ್ಕೊಳ್ಳೋದು ಮಾಡ್ತಿದ್ರು. ಈ ರೀತಿ ಕೋಟ್ಯಾಂತರ ರೂಪಾಯಿಗಳು ಭ್ರಷ್ಟಾಚಾರ ಆದ್ಮೇಲೆ ಮನವರಿಕೆ ಆಯಿತು, ಇದಕ್ಕೆ ವ್ಯತ್ಯಾಸ ಮಾಡಬೇಕು, ಇದನ್ನು ತಿದ್ದುಪಡಿ ಮಾಡಬೇಕು, ಇನ್ನು ಮೇಲೆ ಭ್ರಷ್ಟಾಚಾರ ಆಗಬಾರ್ದು. ಯಾಕೆ ಯಾಕೆ ಆಗ್ಬಾರ್ದು ಭ್ರಷ್ಟಾಚಾರ? ಯಾಕೆ ಆಗ್ಬಾರ್ದು ಅಂದ್ರೆ ಮಹಾತ್ಮ ಗಾಂಧಿ
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಹೆಸರಿಗೆ ಕಳಂಕ ಅದು. ಮಹಾತ್ಮ ಗಾಂಧಿ ಹೆಸರನ್ನು ಇಟ್ಕೊಂಡೇನೆ ನೀವು ಲೂಟಿ ಮಾಡ್ಬೇಕಾ ಕಾಂಗ್ರೆಸ್ನವರೇ? ಅಸಲಿ ಗಾಂಧಿ ಹೆಸರಿಟ್ಟು ನಕಲಿ ಗಾಂಧಿಗಳು ಲೂಟಿ. ಅದಕ್ಕೆ ಮಾನ್ಯ ಪ್ರಧಾನಮಂತ್ರಿಗಳ ಅನಿಸ್ತು. ನೀವು ನೋಡಿರ್ಬೋದು, ಇದೇ ಶ್ರೀನಿವಾಸಪುರದಲ್ಲಿ ಬಂದು ಲೋಕಾಯುಕ್ತರು ಇಪ್ಪತ್ತೈದು ಕೇಸ್ಗಳು ಹಾಕಿದ್ರು ಕೋಲಾರದಲ್ಲೇ. ಅದೇ ಗುಲ್ಬರ್ಗ ಕಡೆ, ಯಾದಗಿರಿ ಗುಲ್ಬರ್ಗದಲ್ಲಿ, ಈ ದೇಶದ ಎ ಐ ಸಿ ಸಿ ಅಧ್ಯಕ್ಷರ ಊರು. ಆ ಲೇಡೀಸ್ಗೆಲ್ಲ ಕೆಲಸ ಕೊಡ್ಬೇಕು ಅಂತ ಹೇಳಿದ್ರೆ ಸೀರೆ ಉಟ್ಕೊಂಡು ಗಂಡಸರು ಹೋಗಿ ನಿಂತು ಪೇಮೆಂಟ್ ತಗೊಂಡ್ರಂತೆ. ಇಂಥವೆಲ್ಲ ಯಾಕೆ ಬೇಕಿತ್ತು? ಅದಕ್ಕೆ ಇದನ್ನ ಹೆಸರನ್ನ ಬದಲಾವಣೆ ಮಾಡಿದ್ರು. ಈಗ ಮಾಡಿದ್ದೇನು ಅಂತಂದ್ರೆ Viksit Bharat guarantee Rozgar Ajeevika mission Gramin, ಇದನ್ನು ಕೂಡಿಸಿದ್ರೆ ನ್ಯಾಷನಲ್ ರೂರಲ್ ಎಂಪ್ಲಾಯ್ಮೆಂಟ್ ಗ್ಯಾರಂಟಿನ ಕೂಡಿಸಿದಾಗ ನರೇಗಾ ಹೇಗಾಯ್ತು, ಇಲ್ಲಿ ವಿ ಬಿ ಜಿ ರಾಮ್ಜಿ ಆಯ್ತು. ಬಂತಪ್ಪ ಜ್ವರ ಕಾಂಗ್ರೆಸ್ಗೆ. ಯಾಕೆಂದ್ರೆ ರಾಮೋದ್ಭವ ಆಗ್ಬಿಟ್ಟಿದೆ ಇಲ್ಲಿ. ವಿಕಸಿತ್ ಭಾರತ್ ಜಿ ರಾಮ್ ಜಿ ಅಂತ ಆಗ್ಬಿಡ್ತು. ರಾಮನ ಹೆಸರು ಕೇಳ್ದೇನೆ ಅವ್ರಿಗೆ ಹಣ್ಣಿಗೆ ಬೆಂಕಿ ಬಿದ್ದು. ಇಷ್ಟಕ್ಕಾಗಿ ಒಂದು ಸ್ಪೆಷಲ್ ಸೆಷನ್ ಕರೆದು ಬಿಟ್ರು.
ಕಾಂಗ್ರೆಸ್ನ ಹೈಕಮಾಂಡ್ನ ಖುಷಿಗೊಳಿಸ್ಲಿಕ್ಕೆ ಸ್ಪೆಷಲ್ ಸೆಷನ್, ನಮ್ಮ ರಾಜ್ಯದ ಈ ಜನರು ಕಟ್ಟತಕ್ಕಂಥ ಹಣ ಕೋಟ್ಯಾಂತರ ರೂಪಾಯಿ ಸುಮಾರು ಹದಿನೈದು ದಿನಗಳ ಕಾಲ ಸ್ಪೆಷಲ್ ಸೆಷನ್ ಕರೆದ್ರು. ಬೇರೆ ಏನಕ್ಕೂ ಅಲ್ಲ, ಬರೀ ಒಂದು ರೆಸೊಲ್ಯೂಷನ್ ಮಾಡಿ ಇದನ್ನ ಮತ್ತೆ ನೀವು ಜಿ ರಾಮ್ಜಿ ಅನ್ನೋದು ಬೇಕಾಗಿಲ್ಲ, ನಮಗೆ ನರೇಗಾ ಅಂತಲೇ ಮುಂದುವರಿಸಿ ಅಂತ ಹೇಳಲಿಕ್ಕೆ. ಅಲ್ಲಿ ಆಗಿದ್ದೇನು, ನರೇಗಾದಲ್ಲಿ ನೂರು ದಿನಗಳ ಕೆಲಸ ಕೊಡ್ತಾ ಇದ್ರಿ ಖಾತ್ರಿ, ನಾವು ನೂರ ಇಪ್ಪತ್ತೈದು ಕೊಟ್ಟಿದ್ದೀರಿ, ನಿಮಗೇನು, ನಿಮ್ಗೆ ಯಾಕೆ ಬೆಂಕಿ ಬೀಳಬೇಕು? ಮೂರು ತಿಂಗಳು ಆರು ತಿಂಗಳಿಗೂ ಹಣ ಬರ್ತಿತ್ತು, ಏಳು ದಿನದ ಹದಿನಾಲ್ಕು ದಿನದಲ್ಲಿ ಹಣ ಸೇರಬೇಕು ಅಂತ ನಾವು ಮಾಡಿದ್ದೀವಿ, ಅದಕ್ಕೆ ನಿಮ್ಗೆ ಯಾಕೆ ಬೆಂಕಿ ಬೀಳಬೇಕು? ಬಯೋಮೆಟ್ರಿಕ್ ಅಲ್ಲಿ ಯಾವ ವ್ಯಕ್ತಿ ಹೋಗಿ ಹೆಬ್ಬೆಟ್ಟನ್ನು ಕೊಟ್ಟು ಕೆಲಸ ಕೆಲಸ ಮಾಡ್ತಾನೋ ಅವನ ಖಾತೆಗೆ ಹಣ ಹೋಗ್ಬೇಕು, ಬೇರೆಯವರು ತಗೊಳಕ್ ಬರೋದೇ ಇಲ್ಲ. ನಿಮ್ಗೆ ಕಾಂಗ್ರೆಸ್ನವ್ರಿಗೆ ಯಾಕೆ ಬೆಂಕಿ ಬೀಳಬೇಕು? ಈ ರೀತಿಯ ಸವಲತ್ತುಗಳನ್ನು ಕೊಟ್ಟ ಮೇಲೆ ಜನ ಖುಷಿಯಾಗಿದ್ದಾರೆ, ಯಾರು ಕೆಲಸ ಮಾಡಬೇಕೋ ಅವರು. ಹೇಳೋದೇನಂದ್ರೆ ಗ್ರಾಮ ಪಂಚಾಯತ್ಗಳಿಗೆ ಏನೂ ಅಧಿಕಾರ ಇಲ್ಲ ಅಂತ, ಆದ್ರೆ ಸುಳ್ಳು. ಎಲ್ಲ ಅಧಿಕಾರವನ್ನು ಗ್ರಾಮ ಪಂಚಾಯತಿಗೆ ಕೊಟ್ಟಿದೆ. ಇನ್ನು ಮುಂದೆ ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ತೀರ್ಮಾನ ಮಾಡೋದಿಲ್ಲ ಪ್ಯಾಕೇಜ್ಗಳನ್ನು. ಗ್ರಾಮ ಸಭೆಗಳಲ್ಲೇ ಪ್ರಾರಂಭ ಆಗತ್ತೆ, ಅವರೇ ತೀರ್ಮಾನ ಮಾಡ್ತಾರೆ, ಕೆಲಸವನ್ನು ಕೊಡೋರು ಕೂಡ ಅವರೇ ಆಗಿರ್ತಾರೆ. ಇದು ಸುಳ್ಳನ್ನ ಹಬ್ಬಿಸ್ತಕ್ಕಂಥ ಕೆಲಸ. ಆದ್ರಿಂದ ಇವತ್ತು ಆಗಿರ್ತಕ್ಕಂಥ ಇದು ಉತ್ತಮವಾದ ಕಾರ್ಯಕ್ರಮ ಆಗಿದೆ. ಜನರಿಗೆ ಇದರ ಬಗ್ಗೆ ಭರವಸೆ ಬಂದಿದೆ, ಜನರಿಗೆ ಅನುಕೂಲ ಆಗಿದೆ ಅಂತ. ಆದ್ರೆ ಕಾಂಗ್ರೆಸ್ಗೆ ಅನುಕೂಲಕರವಾಗಿಲ್ಲ ವಾತಾವರಣ, ಯಾಕೆಂದ್ರೆ ಲೂಟಿ ಮಾಡಬೇಕು ಅವರು, ಇನ್ನು ಮುಂದೆ ಅವಕಾಶ ಇಲ್ಲ. ಅದಕ್ಕೆ ಏನ್ ಮಾಡಿದ್ರು ಗೊತ್ತಾ? ಅಡ್ವರ್ಟೈಸ್ಮೆಂಟ್ ಹಾಕಿದ್ರು. ಪಕ್ಷದಿಂದ ಹಾಕಬೇಕಾಗಿತ್ತು, ನೀವ್ಯಾಕೆ ಸರ್ಕಾರದ ಹಣದಿಂದ ಅಡ್ವರ್ಟೈಸ್ಮೆಂಟ್ ಹಾಕ್ತೀರಿ? ಹಾಕಬಾರ್ದಾಗಿತ್ತು. ಒಕ್ಕೂಟ ವ್ಯವಸ್ಥೆ ಇದು. ಕೇಂದ್ರ ಸರ್ಕಾರ ಒಂದು ಕಾನೂನು ತಂದ ಮೇಲೆ ಅದನ್ನ ಚಾಚು ತಪ್ಪದೆ ನಡೆಸ್ತಕ್ಕಂಥದ್ದು ರಾಜ್ಯ ಸರ್ಕಾರಗಳ ಧರ್ಮ, ಅದರ ವಿರೋಧ ಮಾಡ್ತಕ್ಕಂಥದ್ದು ಧರ್ಮ ಅಲ್ಲ. ಅಡ್ವರ್ಟೈಸ್ಮೆಂಟ್ ಏನಂತ ಗೊತ್ತಾ? ಸಂಗಪ್ಪ ಈ ರೀತಿ ಮಹಾತ್ಮ ಗಾಂಧಿ ಹೆಸರು ನನ್ನ ಹೆಸರನ್ನು ತೆಗೆದುಬಿಟ್ಟು ನೀವು ಬೇರೆ ಇಡೋದು ಸರಿನಾ ಅಂತ. ಅರೆ ಸಂಗಪ್ಪ ಯಾರ್ರೀ ಅದು? ಅವ್ರಿಗೂ ಇದಕ್ಕೇನು ಸಂಬಂಧ ಅಂದ್ರೆ ಅರ್ಥ ಏನ್ ಗೊತ್ತಾ? ಅವ್ರು ಪ್ರಶ್ನೆ ಮಾಡ್ತಾ ಇರೋದು ಬಿಜೆಪಿ ಅವ್ರನ್ನೆಲ್ಲ, ಆರ್ ಎಸ್ ಎಸ್ ಸಂಘದವ್ರನ್ನ. ಇಲ್ಲೇನಾದ್ರೂ ಅವರ ಅವರು ಯಾವುದೇ ರೀತಿಯಲ್ಲಿ ಅವರದ್ದೇನಾದರೂ ಇಲ್ಲಿ ಪಾತ್ರ ಇದೆಯಾ? ನಾನು ಮಾನ್ಯ ಮುಖ್ಯಮಂತ್ರಿಗಳನ್ನು ಕೇಳ್ತೇನೆ, ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಸಂಗಪ್ಪನ ಬಗ್ಗೆ ಪ್ರಶ್ನೆ ಮಾಡಬೇಡಿ, ಅದಕ್ಕೂ ಇದಕ್ಕೆ ಸಂಬಂಧ ಇಲ್ಲ. ನಿಮ್ಮ ಕಾಂಗ್ರೆಸ್ನ ನುಂಗಪ್ಪನ ಬಗ್ಗೆ ಮಾತಾಡಿ. ಕಾಂಗ್ರೆಸ್ನಲ್ಲಿರೋರೆಲ್ಲನೂ ನುಂಗಪ್ಪ ಮಾಡಿದ್ರಲ್ಲ, ನುಂಗಿದ್ದಕ್ಕೆ ಇದು ಬದಲಾಗಿದೆ. ಇದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ನೀವು ಮಾಡಿರ್ತಕ್ಕಂಥ ಈ ಅಪಚಾರಗಳಿಂದ ಇದು ಬದಲಾವಣೆ ಆಗಿದೆ. ಈಗಲೂ ಕೂಡ ಹೊರಗಡೆ ಹೋಗಿ ಏನು ಸರ್ಕಾರದ ಏನೋ ಕೆಲಸ ಕೊಟ್ಟಿದ್ದಾರೆ, ಅದ್ರ ಹೆಸರೇನು ಹೇಳು ಅಂದ್ರೆ ಯಾರಿಗೂ ಬರಲ್ಲ. ನ್ಯಾಷನಲ್ ರೂರಲ್ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಅಂತ ಯಾರಿಗನ್ನ ಬರೋ ಗೊತ್ತಾಗತ್ತಾ? ಈಗ ನಾವಿಟ್ಟಿದ್ದೀವಿ ವಿಕಸಿತ್ ಭಾರತ್ ರೋಜ್ಗಾರ್ ಗ್ಯಾರಂಟಿ ರೋಜ್ಗಾರ್ ಅಜೀವಿಕಾ ಮಿಷನ್ ಗ್ರಾಮೀಣ, ಹೇಳಕ್ಕಾಗತ್ತಾ? ಇಲ್ಲ. ಅದೇನೋ ಅದನ್ನು ಕಂಟೆನ್ಸ್ ಮಾಡಿದಾಗ ರಾಮ್ ಅಂತ ಬಂತು. ಈಗ ದೇವರ ಹೆಸರು ಅಂತ ಅಂದ್ಕೊಳ್ಳಿ ನೀವು, ನನಗೇನಿದಿಲ್ಲ. ಸಿದ್ದರಾಮಯ್ಯನವ್ರಿಗೆ ಏನಾದ್ರೂ ಬಹಳ ಬೇಜಾರಾಗ್ಬಿಟ್ಟಿದ್ರೆ ನನ್ನ ಹೆಸರಿನಲ್ಲೂ ರಾಮ ಇದೆ ಇದ್ದಾರೆ ಅಂತ ಹೇಳ್ಕೊಂಡಿದ್ದೀರಲ್ಲ, ಅದರಿಂದ ಇನ್ನು ಮುಂದೆ ಹೋಗ್ಲಿ ಬಿಡಿ, ಆ ರಾಮ್ ಹೇಳ್ದಿದ್ರು ಹೋಗ್ಲಿ, ಸಿದ್ದರಾಮ್ಜಿ ಅಂತಾದ್ರೂ ಹೇಳ್ಕೊಳ್ಳಿ, ನೀವ್ ಹೇಳ್ಕೊಳ್ಳಿ, ಪರವಾಗಿಲ್ಲ, ನಮ್ಮ ಆಕ್ಟಲ್ಲಿ ಏನಿರ್ತದೋ ಅದು ಇರಲಿ. ಆ ಕಾರಣದಿಂದ ಜನರು ಸಂತೃಪ್ತರಾಗಬೇಕು ಅಷ್ಟೇ. ಕಾಂಗ್ರೆಸ್ನವರು ಸಂತೃಪ್ತಿಗಾಗಿ ಈ ದೇಶ ನಡೆಯೋದಿಲ್ಲ. ಆ ಕಾರಣದಿಂದ ಒಂದು, ಈಗಾಗಲೇ ಸರ್ಕಾರ ದಿವಾಳಿಯಾಗಿದೆ, ಒಂದು ಅಭಿವೃದ್ಧಿ ಕಾರ್ಯ ಇಲ್ಲ, ಕೇವಲ ಐದು ಗ್ಯಾರಂಟಿಗಳ ಹೆಸರಿನಲ್ಲಿ ಈಗ ಕಾಲಹರಣ ಮಾಡ್ತಾ ಇದ್ದಾರೆ. ಅದರಲ್ಲೂ ದಲಿತರಿಗೆ ಸಂಪೂರ್ಣ ಅನ್ಯಾಯ ಮಾಡಿದ್ದಾರೆ. ನಲವತ್ತೆರಡು ಸಾವಿರ ಕೋಟಿ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ, ಆದರೆ ನಲವತ್ತೆರಡು ಸಾವಿರ ಕೋಟಿ ಅಲ್ಲ ದಲಿತರಿಗೆ ಇಟ್ಟಿರೋದು. ಇದುವರೆಗೂ ನಲವತ್ತೆರಡು ಸಾವಿರ ಕೋಟಿ ಅಂತ ಕೇವಲ ಹೇಳಿದ್ರು. ಇಪ್ಪತ್ತೊಂದು ಸಾವಿರ ಕೋಟಿ ಹೆಡ್ ಆಫ್ the ಡಿಪಾರ್ಟ್ಮೆಂಟ್ಗಳಿಗೆ ಹೋಗ್ಬಿಡುತ್ತೆ, ಇಪ್ಪತ್ತೊಂದು ಸಾವಿರ ಕೋಟಿ ಉಳಿಯುತ್ತೆ. ಇಪ್ಪತ್ತೊಂದರಲ್ಲಿ ಹದಿನಾಲ್ಕು ಸಾವಿರ ಗ್ಯಾರಂಟಿಗಳಿಗೆ ತೆಗೆದಿದ್ದೀರಿ, ಬರೀ ಏಳು ಸಾವಿರ ಕೋಟಿ ಉಳಿತದೆ. ಈ ಏಳು ಸಾವಿರ ಕೋಟಿಯಲ್ಲಿ ಸೋಷಿಯಲ್ ವೆಲ್ಫೇರ್ಗೆ ಹೋಗುತ್ತೆ. ಅವರು ಕೂಡ ಯಾವುದೇ ನಿಗಮಗಳಿಗೂ ಯಾವುದಕ್ಕೂ ಮೂರು ಕಾಸು ಕೊಟ್ಟಿಲ್ಲ, ಜನರಿಗೆ ಅನುಕೂಲ ಸಿಕ್ಕಿಲ್ಲ. ಬರೀ ಹೇಳೋದು ಬದನೆ, ಹೇಳೋದು ವೇದ ಅಂತ, ತಿನ್ನೋದು ಬದನೆಕಾಯಿ ಅನ್ನೋ ರೀತಿ ಇದು ಮಾಡುತ್ತೆ.